ಚಪ್ಪಲಿ ಈಚೆ ಕಡೆ ಬಿಡ್ದೆ.
ಅಲ್ಲೊಬ್ಬ ದೇವಸ್ಥಾನ ಕೊರೋನಾ ಟೈಮಲ್ಲಿ ಎಷ್ಟು ಹೆಲ್ಪ್ ಆಯ್ತು ಮೇಡಮ್ ಇದು. ಅಷ್ಟು ಜನಕ್ಕೆ ಹಾಸ್ಪಿಟಲ್ ಇರೋ ಜನಕ್ಕೆ, ಬಡವರು, ಭಿಕ್ಷುಕರು ಎಲ್ಲರೂ ಅನ್ನ.
ಕೇರಳ ಪದ್ಧತಿಗೆ ಹೊಡೆದ.
ಜಸ್ಟ್ ಪ್ರೊಟೆಕ್ಟ್ ಮಾಡಕ್ ಇದನ್ನ ಮಾಡ್ಕೊಂಡಿದ್ದಾರೆ ಮೇಡಮ್. ಆಮೇಲೆ ಇಲ್ಲಿ 48 ದಿವಸ ಇರ್ತಾರಲ್ವಾ ವ್ರತ ಮಾಡಕ್ಕೆ, ಅವರು ಸ್ನಾನ ಗಿನ್ನ ಮಾಡ್ಕೊಂಡು ಒಂದು ಅಡಿಗೆ ಗಿಡಿಗೆ ಮಾಡ್ಕೊಳಕ್ಕೆ ಇದೊಂದು ಜಾಗ ಮಾಡ್ಕೊಂಡಿದ್ದಾರೆ.
ಬನ್ನಿ. 50 ದಿವಸ ಒಲೆ ಆಸಲ್ಲ ಮೇಡಮ್, 50 ದಿವಸ ಒಲೆ ಸಿದ್ದು ಆಸದೇ ಇಲ್ಲ.
ಪಬ್ಲಿಕ್ ಎಲ್ಲ ಊಟ ಮಾಡ್ತಾರೆ.
ಅನ್ನಾಸೋಪುರ.
ಈ ತರ ಇದೆಲ್ಲ 100 ಬೈ 90 ಒಳಗಡೆ ಇದೆ ಮೇಡಮ್.
ಇಲ್ಲ ನಾವಿನ್ನ ಒಂದು 5 ನಿಮಿಷ ಮಾಡ್ತೀನಿ.
ಇದು 17 ಬೈ 90. ಹಿಂದೆ ಒಂದು ಇಟ್ಟಿಗೆ ಲೇಯರ್ ಕಟ್ಟಿದ್ನ ಈಗ ಗಿಲಾವ್ ಮಾಡ್ಕೊಂಡಿದ್ದಾರೆ ಅಷ್ಟೇನೆ, ಬೇರೆ ಏನಿಲ್ಲ. ಫೀಲಿಂಗ್ ಬರ್ಬೇಕಲ್ಲ ಸರ್ ದೇವಸ್ಥಾನಕ್ಕೆ.
ಅದಕ್ಕೋಸ್ಕರ.
ಈ 3 3 ಎಕರೆ 27 ಗುಂಟೆ, ಅಂದ್ರೆ 3.5 ಗುಂಟೆ ಏನ್ ಇಶ್ಯೂ ಅಲ್ಲ, ಅದು ಅವ್ರಿಗೆ ಎಕ್ಸ್ಪ್ಲೈನ್ ಆಗ್ಬೇಕಾಗಿರೋದು.
ಅಲ್ಲಿ ಒಂದು ಫೋಟೋ ತಗೊಳ್ಳಿ ಮೇಡಮ್. ಕಡೆಯಿಂದ ದೇವಸ್ಥಾನ.
ಆಮೇಲೆ ಇದು ಎಲ್ಲ ಇದು ಸಾರ್ವಜನಿಕರು ಒಂದು ಶ್ರದ್ಧಾ ಕೇಂದ್ರವಾಗಿದೆ. ಪ್ರತಿಯೊಬ್ಬರಿಗೂ ನೀವು ಶಿವರಾತ್ರಿ, ಹೋಸತಿ ಶಿವರಾತ್ರಿ ನೀವು ಇರ್ಲಿಲ್ಲ ಇಲ್ಲಿ. ಈ ಶಿವರಾತ್ರಿ ತಾವು ನೋಡಿ. ಈ ಅಯ್ಯಪ್ಪ ಸ್ವಾಮಿ ಅವರು ಎಲ್ಲ ಮಾಡ್ಕೊಟ್ಬಿಟ್ಟಿದ್ರು. ಒಂದು ರೂಮ್ ಅನ್ನ ಬಿಟ್ಕೊಟ್ಬಿಟ್ಟಿದ್ರು ಒಳಗಡೆ. 4 ರೂಮ್ ಇತ್ತು, 5-6 ಪೂಜಾರಿಗಳು ಒಂದು 2 ರೂಮ್ ಇತ್ತು. ಅಯ್ಯಪ್ಪ ಸ್ವಾಮಿಗೆ ಒಂದು ರೂಮ್ ಕೊಟ್ಟಿದ್ರು. ಅಲ್ಲೇ ಪ್ರತಿಷ್ಠಾಪನೆ ಮಾಡಿ ಅಲ್ಲೇ ಪೂಜೆ ಆಗ್ತದೆ. ವರ್ಷದಲ್ಲಿ 2 ದಿವಸ ಓಪನ್ ಮಾಡಿ ಅದು ಕಾರ್ಯಗಳೆಲ್ಲ ಮಾಡಿ ಅವಾಗ ಸುಣ್ಣ ಬಣ್ಣ ಎಲ್ಲ ಮಾಡಿಸ್ಬಿಟ್ಟು ಹೋಗೋರು. ಮತ್ತೆ ಅವಾಗ ಅವಾಗ ಸ್ವಚ್ಛತೆ ಮಾಡ್ಕೊಳ್ಳೋದಕ್ಕೆ ಇವರೇ ಮಾಡ್ತಿದ್ರು. This is happening since 68, 69 ಇಂದ, ಇವತ್ತಿಂದಲ್ಲ ಇದು. ನಾನು ನೋಡಿದಂತೆ, ನಾನು 6ನೇ ಕ್ಲಾಸ್ 5ನೇ ಕ್ಲಾಸ್ ಓದೋ ಅವಾಗಿಂದ ನೋಡ್ತಿದ್ದಿದ್ದು. ಅದಾದ್ಮೇಲೆ ಈ ಕಳೆದ 6-7 ವರ್ಷದಿಂದ ಏನಿದನ್ನ ರೀಜನರೇಟ್ ಮಾಡಕ್ ಹೊರಟಾಗ it was shifted outside. ಅಲ್ಲಿ ಪಕ್ಕದಲ್ಲಿ ಮಾಡ್ಕೊಳ್ಳಿ, ಆಮೇಲೆ ನೋಡೋಣ ಮುಂದೆ ಅಂತ ಪ್ರಶ್ನೆ ಆಯ್ತು. ಹಾಗಾಗಿ ಅಲ್ಲಿ ಮಾಡ್ಕೊಂಡ್ರೆ. ಆದ್ರೂ ನಾವು ಎಲ್ಲೂ ಈವನ್ ನಮ್ಮ ಮನವಿಯಲ್ಲೂ ನಮ್ಮ ಟ್ರಸ್ಟ್ಗೆ ನಿಮ್ಮ ಸೈಟ್ ಕೊಟ್ಟು ಜಮೀನು ಕೊಡಿ ನಾವು ಕೇಳಿಲ್ಲ. Let it allotted for that temple. ಅದನ್ನು ಯೂಸ್ ಮಾಡಕ್ಕೆ ಅನುಮತಿ ಕೊಡಿ. ಅದು ಮುಜರಾಯಿ ಕಸ್ಟಡಿಲೇ ಇರಲಿ, ನಮ್ಮ ಕೈ ಕೊಡಬೇಕು ಅಂತ ನಾವು ಕೇಳೇ ಇಲ್ಲ ನಿಮಗೆ. ಮತ್ತೆ ಈ ದೇವಸ್ಥಾನನ ಡಿಸ್ಟರ್ಬ್ ಮಾಡಬೇಡಿ.
ಇದು ದೇವಸ್ಥಾನಕ್ಕೆ ಇಟ್ಟಂತ ಜಾಗ ಇದು. ಅದಕ್ಕೆ ನೀವು ಇದ್ರಲ್ಲಿ ಕೊಡಲ್ಲ ಅಂತ ಎಲ್ಲಿ ಹೋಗ್ತೀವಿ? ಈಗ ಗಣಪತಿ ಛತ್ರ ತಹಸೀಲ್ದಾರ್ ಕಚೇರಿ ಅದು, ಅದ್ರೊಳಗಡೆನೆ ಕೊಟ್ಟಿದ್ದೀರಾ. ಈ ದೇವಸ್ಥಾನದ ಜಾಗದಲ್ಲಿ ಕೊಡಕ್ಕೆ ಏನ್ ಪ್ರಾಬ್ಲಮ್? ಇಲ್ಲಿ ಯಾಕೆ ಡಿಸ್ಟರ್ಬ್ ಮಾಡೋದು? ನಿಮ್ಮ ಸಮುದಾಯ ಭವನ ಚರ್ಚಿಗೆ 3 ಎಕರೆ ಬೇಕಾದಷ್ಟು ಜಾಗ ಐತೆ, ಚರ್ಚಲ್ಲಿ ಎಲ್ಲರೂ. Why only you want this place? ಇದೇ ಜಾಗ, ಇದೇ ವೆಹಿಕಲ್ ಕಾರ್ ನಿಂತಿತ್ತು, ಸೇಮ್ ಪ್ಲೇಸ್. ನಾವೇನ್ ಮಾಡಿದೀವಿ, ಇದಕ್ಕೆ ಪೌಳಿ ಬರುತ್ತೆ, ಇನ್ನು ಎರಡು ಲಿಂಗ ಆಗ್ಬೇಕು, ಪಾರ್ವತಿ ದೇವಸ್ಥಾನ ಆಗ್ಬೇಕು. ಅದಕ್ಕೆ ಮೊದಲೇ ಓಪನ್ ಮಾಡ್ಬಿಟ್ರು, MLA ಮುಗ್ದೋಗುತ್ತೆ ಅಂತ ಅರ್ಜೆಂಟ್ ಮುಗಿಸ್ಬಿಟ್ರು. ಇನ್ನೂ ಮಾಡಿಲ್ಲ ಈಗ. ಆದ್ರೂ ಪೌಳಿ ಅದಕ್ಕೆ ನಾವು ಕ್ಲೋಸ್ ಬೈ ಇರೋದು ಬೇಡ ಅಂತ ಸ್ವಲ್ಪ ಒಂದು 20 ಅದು 20 ಮೀಟರ್ ಆಗ್ಬಿಟ್ಟು
ನಿಮ್ಮ ಪ್ರಕಾರ ಇದು ಇಲ್ಲಿ ಎಷ್ಟು ವರ್ಷದಿಂದ ಇದೆ?
ಅಲ್ಲ, ಈಗ ಮಾಡೋ ಪೌಳಿ ಇಷ್ಟಕ್ಕೆ ಬರುದು.
ಅಲ್ಲ, ಮುಂಚೆ ಇಲ್ಲಿ ಅಲ್ಲಿ ಶಿಫ್ಟ್ ಆಗೋಕ್ಕಿಂತ ಮುಂಚೆ ಇಲ್ಲಿ
60 ವರ್ಷದಿಂದ ಇದೆ ಸರ್. ನಾನು ಹೇಳ್ದಲ್ಲ ಸರ್, ನನ್ಗೆ ನನ್ನ ಅನುಭವಕ್ಕೆ 68 69ನೇ ಇಸ್ವಿಲಿ ಅವಾಗಿಂದಾನು ಇದು ಪೂಜೆ ಮಾಡ್ಕೊಂಡು ಲಿಂಗ ಹಾಕೊಂಡು ಅಲ್ಲೇ ಅಯ್ಯಪ್ಪ ಸ್ವಾಮಿದು ಪೂರಾ ಸ್ಟ್ಯಾಚು ಏನಿತ್ತು ಎಲ್ಲ ಅದರಲ್ಲಿ ಇತ್ತು. 2 ತಿಂಗಳು ಮಾತ್ರ ಓಪನ್ ಮಾಡಿ ಅದೇ ಅವ್ರಿಗೆ ಗೊತ್ತಾಯ್ತು. 48 ದಿವಸ ಕಾರ್ಯಕ್ರಮ ಮಾಡೋರು, ಸುಣ್ಣ ಬಣ್ಣ ಎಲ್ಲ ವರ್ಷ ದೇವಸ್ಥಾನಕ್ಕೆ ಹೋಗೋರು. ಇದು ಯಾವ ಕಾಲದಿಂದ ನಡ್ಕೊಂಡ್ ಬಂದಿದೆ. ನನ್ನ ಓನ್ ಬ್ರದರೇ ಟ್ರೆಜರರ್ ಫಾರ್ 20-25 ವರ್ಷ ಇಲ್ಲಿ
ಅದು ದೇವಸ್ಥಾನ ಅಲ್ಲಿಂದ ಅಲ್ಲಿ ಮತ್ತೆ ಶಿಫ್ಟ್ ಎಲ್ಲ ಆಯ್ತು ಸರ್ ಅದು?
ಶಿಫ್ಟ್ ಆಗಿಲ್ಲ. ಇದು ಇಷ್ಟಾಗಿ ಇದು ಕುಕ್ಕಿದ್ ನೆರವಿಲ್ಲ. ಇಲ್ಲಿ ದೊಡ್ಡ ಕಾಂಪೌಂಡ್ ಇತ್ತು ಇದಕ್ಕೆ. ಈಗ ಇವರು ಪೌಳಿ ಅಂತ ಇಲ್ಲಿ ಮಾಡಕ್ ಹೊರಟಿದ್ರು, ನಾವು ಅವಾಗ ಶಿಫ್ಟ್ ಆಗಿ
ಅಲ್ಲ, ಡೈರೆಕ್ಟ್ ಅದೊಂದೇ ಜಾಗ ಶಿಫ್ಟ್ ಆದ ಮತ್ತೆ ಬೇರೆ ಕಡೆ ಎಲ್ಲ?
ಎಲ್ಲೂ ಆಗಿಲ್ಲ, ಎಲ್ಲೂ ಆಗಿಲ್ಲ, ಒಂದೇ ಕಡೆ ಒಂದೇ ಕಡೆ. ಆದ್ರೂ ನಾವು ಅದನ್ನ ನಿಮ್ ಕಸ್ಟಡಿಗೆ ಕೊಟ್ಟಿದ್ವಿ.
ಬಟ್ ಇಲ್ಲಿ
ಮಾಡಿದ್ರು ಬೀಗನ್ನು ನಿಮ್ ಕೈಗೆ ಕೊಟ್ಟಿದ್ವಿ. ಏನಕ್ಕೆ ಬೇಕಾದ್ರೆ ನೋಡಿ, ನಾವು ಬರೇ ಅಯ್ಯಪ್ಪ ಸ್ವಾಮಿ ಬಳಸ್ತಾ ಇಲ್ಲ. ತಿಪಟೂರಮ್ಮನ ಜಾತ್ರೆ ಅಂದ್ರೆ ಅನ್ನದಾನಕ್ಕೆ ತಯಾರಿ ಮಾಡಕ್ ಇಲ್ಲೇ ಮಾಡ್ತೀವಿ. ಕಲ್ಲೇಶ್ವರ ಶಿವರಾತ್ರಿ ಕಾರ್ಯಕ್ರಮ ಮಾಡಿದಾಗಲೂ ಅನ್ನದಾನ ಮಾಡಕ್ ಇಲ್ಲೇ ಉಪಯೋಗಿಸ್ತೀವಿ. ಕರೋನಾ ಟೈಮಲ್ಲಿ ಕಂಪ್ಲೀಟ್ ಅಷ್ಟು ಜನಕ್ಕೆ ಊಟ ಏನು ನಾವು ಕೊಟ್ಟು ಅದೆಲ್ಲ ಇಲ್ಲೇ ಮಾಡಿದ್ವಿ. ಇದು ಸಾಮಾಜಿಕ ಕೆಲಸಕ್ಕೂ ಬಳಸ್ಕೊಂತ ಈ ಜಾಗ. ಈ ಜಾಗನ ಮುಟ್ಟೋದ್ರಲ್ಲಿ ಎಷ್ಟು ನ್ಯಾಯ ಇದೆ?
ಇದು ಎಷ್ಟು ಇದಕ್ಕೆ ಮುಂಚೆ ಅದ್ರ ಒಳಗಡೆ ರೆಂಟ್ ಕೊಡ್ತಾ ಇದ್ರು?
ನಾವು ಇನ್ನ ಇವ್ರಿಗೂ ತೊಂದರೆ ಆಗ್ಬಾರ್ದು, ತಹಶೀಲ್ದಾರ್ ಮುಜರಾಯಿ ಇನ್ಚಾರ್ಜ್ ಅವ್ರಿಗೂ ನಾಳೆ ಲೀಗಲ್ಲಿ ಅವ್ರಿಗೂ ಪ್ರಾಬ್ಲಮ್ ಆಗ್ಬಾರ್ದು ಅಂತ we made agreement. ನಮ್ಗೆ ಸ್ವಲ್ಪ ದಿವಸದ ಬಾಡಿಗೆ ಕೊಟ್ಟಂಗೆ ಕೊಡಿ, 2-2 ತಿಂಗಳು ವರ್ಷದಲ್ಲಿ ನಾವು ಕೊಟ್ಟದನ್ನ ನಾವು ಪೂಜೆ ಮಾಡ್ಕೊಂಡು ಆಮೇಲೆ ಕೀ ನಿಮ್ ಕೈಗೆ ಕೊಟ್ಟು ಕೈ ಕೊಟ್ಟು ಹೋಗ್ತಾ ಇದ್ವಿ. ಮತ್ತೆ ಬೇರೆ ಬೇರೆ ಹೇಳಿದ್ನಲ್ಲ, ಈ ತರ ಜಾತ್ರೆ ಮತ್ತೊಂದೆಲ್ಲ ಅನ್ನದಾನ ಅವೆಲ್ಲ ಮಾಡಕ್ಕೆ ಇಲ್ಲೇ ಅಡಿಗೆ ಮಾಡೋಕ್ಕೆ ಬಳಸ್ತಾರೆ. ಇಷ್ಟೇ ನಾವು ಮಾಡ್ತಾ ಇರೋದು, ಅದ್ರಲ್ಲಿ ಏನೂ ಪ್ರಶ್ನೆ ಇಲ್ಲ. ಇಲ್ಲಿ ಇನ್ನು ಸ್ವಲ್ಪ ಹೊತ್ತು ನೋಡಿ, ಯಾವ್ಯಾವ ದೇಶದ ಕಾರ್ಗಳು ಬಂದು ನಿಂತ್ಕೊಂತವೆ ಇಲ್ಲಿ.
ಯಾಕೆ ಬಂದ್ ನಿಂತ್ಕೊಂತಾರೆ ಅದನ್ನು ಕೇಳಿ, ನಾನು ಒಪ್ಕೊ. ನಮ್ಗೆ
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಈ ಜಾಗನ ನೀವು ದೇವಸ್ಥಾನಕ್ಕೆ ದೇವ್ರಿಗೆ ಬಳಸ್ಕೊಳ್ಳೋದಕ್ಕೆ ಯಾಕೆ ಅಡ್ಡ ಮಾಡ್ತೀವಿ? ಏನಾದ್ರು ಬಳಸೋದಿದ್ರೆ ನಮ್ಮನ್ನ ಕೇಳಿ. ಆಮೇಲೆ ಸಾಮಾಜಿಕ ಕಾರ್ಯ ಸಾವಿರಾರು ಜನಕ್ಕೆ ಅನ್ನ ಆಗ್ತಾ ಇದೆ ನಮ್ಗೆ ಜಾಗ ಕೂತ್ಕೊಂಡು ಯಾರಿಗ್ ನೋವಾಗಲ್ಲ. ಇವರೆಲ್ಲ ಸಾಂಕೇತಿಕವಾಗಿ ಬಂದಿರೋ ವರ್ಗ ಇದು. ನಾಳೆ ಊರು ಟೋಟಲಿ ಡಿಸ್ಟರ್ಬ್ ಆಗುತ್ತೆ. ಯಾಕಂದ್ರೆ ಎಲ್ಲರಿಗೂ ಗೊತ್ತು ಅಯ್ಯಪ್ಪ ಸ್ವಾಮಿ ಇದೆ ಜಾಗ, ಲ್ಯಾಂಡ್ ಮಾರ್ಕ್ ಇದು. ಅದಕ್ಕೆ ಇಲ್ಲಿ ನಮ್ದು ಒಂದೇ ರಿಕ್ವೆಸ್ಟ್, ನಮ್ಗೆ ಏನಿಲ್ಲ, ನಮ್ಗೆ ಬರ್ಕೊಡಿ ಅಂತಲೇ ನಾವು ಕೇಳ್ತೀವಿ. Let it be like that. Ayyappa ಸ್ವಾಮಿಗೆ ಅದು ಜಾಗ ಮೀಟಿಂಗ್ ಹಂಗೆ ಇದೆಯಾ, ಅದು ನಿಮ್ಮ ಕಸ್ಟಡಿಲೇ ಇದೆಯಾ, ನಮಗೆ ಬೇಕಾಗಿಲ್ಲ ಅದು. ಅದಕ್ಕೆ ನಾವೊಂದು 5 ಹೆಜ್ಜೆ ಹಾಕ್ಬಿಟ್ಟು ಅಲ್ಲಿ ಹೋಗಿ ಕೊಟ್ಬಿಡೋಣ.
ಆದ್ರೆ ನಿಮ್ದು ಇವಾಗ ಆಲ್ಸೋದಕ್ಕೆ ಬಂದಿದ್ದು, ಯಾಕಂದ್ರೆ ಇದು ಸುಮ್ಮನೆ ಫೋನಲ್ಲಿ ಏನಾಗ್ತಾಯಿತ್ತು, ಅವರು ಬಂದು ಯಾರೋ ಮಾತಾಡೋರು ಫೋನಲ್ಲಿ, ಅದಕ್ಕೋಸ್ಕರ ನಾವು ಮಿಸ್ಕಮ್ಯುನಿಕೇಶನ್ ಆಗೋದು ಬೇಡ ಅಂತ.
ಇಲ್ಲ ಇಲ್ಲ, ನೀವು ಮಾಡಿದ್ದು ಒಳ್ಳೆ ಕೆಲಸ. ನಾನೇ I thought of calling you. ಇದ್ರೆ ಅಲ್ಲೇ ನಿಮ್ಗೆ ಕರ್ಸಿದ್ದು, ನಾವು ನಮ್ಮ ಮೆಮೊರಂಡಮ್ ಕೊಟ್ಟು ಓದಿ ಅಲ್ಲೇ ಹೇಳೋಣ ಅಂತ ಇದ್ದೆ. ನೀವು ಬಂದಿದ್ದು ತುಂಬಾ ಒಳ್ಳೆ ಕೆಲಸ. ನಿಮ್ ಕಾಳಜಿ ಬಗ್ಗೆ ನಮ್ಗೆ ಗೌರವ ಇದೆ. ನಾವ್ ಯಾವ್ದು ನಿಮ್ಮನ್ನ ಕೋಆಪರೇಟ್ ಮಾಡ್ದಂಗೆ ದೂರ ಇಲ್ಲ. ಪಾಪ ಇನ್ಸ್ಪೆಕ್ಟರ್ ಬಂದು ನನ್ಗೆ ತುಂಬಾ ರಿಕ್ವೆಸ್ಟ್ ಮಾಡಿದ್ರು. ಬಟ್ ನಾನು ಹೇಳಿದೆ, ನಾವು ಡೆಮೊಕ್ರೆಟಿಕ್ ಆಗಿ ಮಾಡ್ತಾ ಇದೀವಪ್ಪ, ಯಾವುದೇ ಅನ್ಡೆಮೊಕ್ರೆಟಿಕ್ ಯೂಸ್ ಇಲ್ಲ ಇಲ್ಲಿ. And we are fighting for the justice. ನ್ಯಾಯ ಕರೆಕ್ಟ್ ಆಗಿರೋದಕ್ಕೆ ಹೋರಾಟ ಮಾಡ್ತಾ ಇದ್ವಿ, ಇನ್ನೇನು ಇಲ್ಲ ಇದರಲ್ಲಿ. ಯಾವುದೇ ರಾಜಕೀಯ ಮತ್ತೊಂದು ಯಾವುದು ಇಲ್ಲ ಇಲ್ಲಿ. ಇಲ್ಲಿ ಎಲ್ಲಾ ಪಾರ್ಟಿ ಸಂಬಂಧಪಟ್ಟ ಹುಡುಗರಿದ್ದಾರೆ. ಇದು ಯಾವ ಪಕ್ಷದ ವಿಚಾರ ಇಲ್ಲ. ನಾನು ರೂಲಿಂಗ್ ಪಾರ್ಟಿಲೇ ಇದೀನಲ್ಲ ಮೇಡಮ್ ಅವರೇ, why I am fighting? ನಾನು ಚಿಕ್ಕ ಹುಡುಗರಿಂದ ನಾನು ಇಲ್ಲಿ ಪ್ರಸಾದ ತಿಂದು ಬೆಳೆದಿರೋನೆ.
ಅದೇ ಅಂದ್ರೆ ಇವಾಗ ಅಲ್ಲ, ಇದು ಮನವಿ ನಮಗೆ ಕೊಡಿ ಮತ್ತೊಂದು ಏನಂತಂದ್ರೆ, ಒಂದು ನಾವು ಅವ್ರಿಗೆ ಇಲ್ಲಿ ದಿನೇಶ್ ಇದ್ರು, ಅವ್ರೇನ್ ಹೇಳಿದ್ರು, ನಮ್ಗೆ ನಿಮಗೆ ಒಳಗಡೆ ಹ್ಯಾಂಡ್ ಓವರ್ ಮಾಡೋ ಟೈಮಲ್ಲಿ ಒಳಗಡೆ ಏನು ಸಿಗ್ತಾ ಇಲ್ಲ, ಎಲ್ಲ ನಾವು ಇದು ಮಾಡ್ತೀವಿ, ಮತ್ತೆ ಡಿಸೆಂಬರ್ ಟೈಮ್ ಮತ್ತೆ ಮಾಡ್ತೀವಿ ಅಂತ ಹೇಳಿದ್ರು.
ಹಾ,
ಈಗ ಒಳಗಡೆ ಸ್ಟ್ರಕ್ಚರ್
ಈಗ ಸ್ಟ್ರಕ್ಚರ್ ಏನಾಗಿದೆ ಸರ್, ಸ್ಟ್ರಕ್ಚರ್ ಸುಮ್ಮನೆ ಹಿಂದೆ ಇಟ್ಟಿಗೆಯಲ್ಲಿ ಜೋಡಿಸ್ಕೊಂಡ್ರು ರಿಯಲಿ. ಈಗ ಅದಕ್ಕೊಂದು ಇನ್ನೊಂದು ಲೇಯರ್ ಅಲ್ಲಿ ಇಡೀ ಮಾಡಿದ್ದಾರೆ ಅಷ್ಟೇನೆ. That structure was very much present. It is like temporary ಆಗಿ ಇದ್ದಿದ್ದು ಅದನ್ನ. ಈಗ ಒಂದು 2 ವರ್ಷದ ಹಿಂದೆ ಒಂದು ಸ್ವಲ್ಪ ಗಿಲಾವ್ ಮಾಡಿದ್ದಾರೆ, ಅದು ಸ್ವಲ್ಪ ಗಟ್ಟಿಯಾಗೈತಿ ಈಗ ಅದು. It looks like a permanent structure. ನಾವೇನು ಬೇರೆ ಉದ್ದೇಶ ಇಲ್ಲ ಅಲ್ಲಿ. ಯಾಕಂದ್ರೆ ದೇವ್ರ ಫೀಲ್ ಬರ್ಬೇಕಲ್ಲ, ಆ ಗರ್ಭಗುಡಿ ಅನ್ನೋದೊಂದು ಕಾಣಿಸ್ಬೇಕಲ್ಲ. ಸುಮ್ಮನೆ ಏನೋ ತಗಡು ಇಟ್ಬಿಟ್ಟು ಗರ್ಭಗುಡಿ ಅಂತ ಅನ್ನಕ್ಕಾಗಲ್ಲ. ಹಿಂದೆ ರೂಮ್ ಇತ್ತು ಇಲ್ಲಿ, ಆ ತರ ಫೀಲ್ ಆಗುತ್ತೆ ಎಲ್ಲರಿಗೂ. ನಾವು ಒಂದು ದೇವಸ್ಥಾನದಲ್ಲಿ ಹೋದು ಅಂತ ಆ ಭಾವನೆ ಬರ್ಲಿ ಅಂತ ಅವ್ರು ಮಾಡ್ಕೊಂಡಿದ್ದಾರೆ ಅಷ್ಟೇ. But it looks like a permanent structure. ಒಳಗಡೆ ಗರ್ಭಗುಡಿ ತಾವು ನೋಡಿದ್ರಲ್ಲ. ಈಗ ಅವೆಲ್ಲ ಮುಟ್ಟಕ್ ಹೋದ್ರೆ ನಮ್ಗೆ ಗೊತ್ತಿದೆ ಇವತ್ತಿನ ಪರಿಸ್ಥಿತಿಗಳು ಡಿಸ್ಟರ್ಬ್ ಆಗುತ್ತೆ. ಆಮೇಲೆ ಗೌರ್ಮೆಂಟ್ ಕೆಟ್ಟ ಹೆಸರು ಇದು, ಒಳ್ಳೆ ಹೆಸರಂತೂ ಸಾಧ್ಯನೇ ಇಲ್ಲ ಇದರಲ್ಲಿ ಟೋಟಲಿ. ಅದಕ್ಕೆ ನೀವು ಪಾತ್ರ ಆಗ್ಬಿಡ್ತೀರಪ್ಪ, ನಿಮ್ದು ಪಾಠ ಆಗ್ಬಿಡುತ್ತೆ ಅದರಲ್ಲಿ. Unless you give justice, ನೀವು ನ್ಯಾಯ ಒದಗಿಸ್ಕೊಟ್ರೆ ನಿಮ್ಗಿಂದ ಇದರಿಂದ ಬಿಡುಗಡೆ ಆಗ್ತೀರಾ, ಊರ್ಗ್ ಒಳ್ಳೇದಾಗುತ್ತೆ, ಶಾಸಕರಿಗೂ ಗೌರವ ಬರುತ್ತೆ.
ಅವ್ರಿಗೆ ಗೈಡ್ ಮಾಡಿ ಸರ್, ಶಾಸಕರಿಗೆ ಯಾರು ಮಿಸ್ಗೈಡ್ ಮಾಡಿದ್ದಾರೆ, ಈ ತರ ಅಲ್ಲ ಸರ್, ಅದು ಹಿಂಗ ಆದ್ರೆ ತಪ್ಪ.
ಅಲ್ಲ, ಅದು ಆ ವಿಷಯ ಅಲ್ಲ. ಬಟ್ ಏನಂದ್ರೆ ಇದು ಸ್ಟ್ರಕ್ಚರ್ ಅವ್ರು ನಮ್ಗೆ ಹೇಳಿದ್ದು ಏನಂತಂದ್ರೆ ಬಂದ್ಬಿಟ್ಟು ಯಾವುದು ನಿಮ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಏನು ಸ್ಟ್ರಕ್ಚರ್ ಎಲ್ಲ ತೆಗೆದ್ಬಿಟ್ಟೆ ಕೊಡ್ತೀವಿ, ಮತ್ತೆ ಆಮೇಲೆ ಡಿಸೆಂಬರ್ ಟೈಮಲ್ಲಿ ಮತ್ತೆ ನಾವು ಎಲ್ಲ ಇದು ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂತ ಹೇಳಿದ್ವಿ.
ಈಗಲೂ ನಾನು ಹೇಳ್ತೀನಲ್ಲ sir, it is not a structure actually. ಒಂದು ಸುಮ್ಮನೆ ಇಟ್ಟಿಗೆ ಜೋಡಿಸಿ ಮಾಡಿದ್ದು, ಒಂದ್ 2 ವರ್ಷದಿಂದ ಗಿಲಾವ್ ಮಾಡಿ ಒಂದು ಮಾಡಿಟ್ಟಿದ್ದಾರೆ. It looks like a permanent structure. ಅದು ನಾವ್ ಹೆಂಗಾದ್ರೂ ತಗೋಬಹುದು, ಹೆಂಗಾದ್ರೂ ತಗೋಬಹುದು. ತಾವೆಲ್ಲ ಒಳ್ಳೆ ರೀತಿಲಿ ಯೋಚನೆ ಮಾಡಿ ಸರ್ ಇದರಲ್ಲಿ.
ಮೆಮೊರಂಡಮ್ ಆಯ್ತು, ಈ ಮೆಮೊರಂಡಮ್ ನೀವೇನು ಕೊಡಿ ಇಲ್ಲಿ, ಯಾಕಂದ್ರೆ ಇದು ನಾವಾಗಿ ನಾವು ಬಂದಿದ್ದೀವಿ.
ಅದು ಏನಿದೆ ಅಂತ ಕಾನೂನಲ್ಲಿ ಏನ್ ಸ್ಟೇಟ್ಮೆಂಟ್ ಎಲ್ಲಾನು ಲಾರ್ಜರ್ ಪಬ್ಲಿಕ್ ಅಂತ ಅಂದ್ಬಿಟ್ಟು ಎಲ್ಲಾನು
ಹಾ, ಸುಮ್ಮನೆ ಇದು
ಯಾ ನಾವು we demand that only, we demand that larger interest of the public ಅಲ್ಲಿ one should understand and see that they should be given justice. ಬೇರೆ ಏನು ಇಲ್ಲಿ ಯಾರು ಏನು ದ್ವೇಷ ಯಾರ ಮೇಲೂ ಇಲ್ಲ ನಮ್ಗೆ. ನಾವು ಯಾರ ವಿರುದ್ಧ ಧಿಕ್ಕಾರಕ್ಕೆ ಹೋಗ್ಬೇಕಂತ ಬಂದಿಲ್ಲ ಇಲ್ಲಿ. ನಮಗೆ ಬೇಕಾಗಿರೋದು ಈ ಸ್ವಾಮಿ ಜಾಗನ ಹಾಗೆ ಉಳಿಸ್ಕೊಡಿ ಅನ್ನೋ ಒಂದು ಮನವಿ. ಆ ಹೋರಾಟದಲ್ಲಿ ಒಂದಲ್ಲ ಒಂದು ಸ್ಟೆಪ್ ನಾವು ಮಾಡ್ತಾ ಹೋಗ್ಲೇಬೇಕಾಗುತ್ತೆ. ನೋ ಆಪ್ಷನ್. ಮಾಡದಿದ್ರೆ ಜನಕ್ಕೆ ಈ ಸರ್ಕಾರಗಳು ನೀವಂತಲ್ಲ, ಕಿವಿಗಳು ಕಿವುಡೆ ಯಾವಾಗ್ಲೂ ಕೂಗಿದ್ರೆ ಮಾತ್ರ ಕೇಳಿಸುತ್ತೆ, ಇಲ್ದಿದ್ರೆ ಕೇಳಲ್ಲ ಅವ್ರು. ಹಾಲು ಕೊಡೋದಿಲ್ಲ ಮಕ್ಳಿಗೆ. ಕೂಗಬೇಕು, ಕೂಗುವಂತ ಮಕ್ಳಿಗೆ ಅಷ್ಟೇ ಅನ್ನ ಸಿಗೋದು. ಸಿಸ್ಟಮ್ ಹಂಗೆ ಅದು. It is not your mistake. ನೀವು you have to report to the DC somebody and they have to think it all. ಅದೆಲ್ಲ ಎಲ್ಲ ಆಗುತ್ತೆ, ನನಗೂ ಗೊತ್ತಿದೆ.
ನಾವು ಕಳ್ಸಿದ್ವಿ
ಬಟ್ ಬೇಸ್ಮೆಂಟ್ ಏನು ಅಂತ ನಿಮ್ಗೆ ಗೊತ್ತಾದ್ರೆ you will explain it proper.
ಅದಕ್ಕೋಸ್ಕರನೇ ನಾವು ಇಲ್ಲಿ ಬಂದಿದ್ದೀವಿ.
ನಾವು ಬಂದಿದ್ದೀವಿ, ಮೂಲ ತಿಳ್ಕೊಂಡು
ಏನಿದೆ ನಮ್ದು ಒಂದು ಮುಂದೆ ಅಟ್ಲೀಸ್ಟ್ ನಾವು
Madam, this is a right method of any officer to going to the down point. ಅಲ್ಲಿ ಹೋಗಿ ನಿಂತು ನೋಡಿದ್ರೆ ಗೊತ್ತಾಯ್ತು. ಆಫೀಸರ್ ನಿಂತ್ಕೊಂಡು ಮನವಿ ತಗೊಂಡ್ರೆ ಏನು ಅರ್ಥ ಆಗಲ್ಲ. ಅವಾಗ ಇನ್ಸ್ಪೆಕ್ಟ್ರು ನಾನು ಇನ್ನೊಬ್ರು ಬಂದು ಏನ್ ಹೇಳ್ತಾರೆ ಕೇಳ್ತಾರೆ, ಸುಮ್ಮನೆ ಇದ್ರು. ಆಗ ಇನ್ಸ್ಪೆಕ್ಟರ್ ಗ್ರೌಂಡ್ ಲೆವೆಲ್ ಅಲ್ಲಿ ಬರಕ್ಕಾಗಲ್ಲ ಕೆಲವು ವಿಚಾರಕ್ಕೆ, ಯೂನಿಫಾರ್ಮ್ ಪ್ರಾಬ್ಲಮ್. ನೀವುಗಳು civil officers, you can make a proper entry ಅಂತ ಎಲ್ಲ ಮಾಡ್ಬೋದು. ಈಗ ಮಾಡಿದೀರ, ತಮ್ಗೂ ಗೊತ್ತಾಗಿದೆ. ಆಮೇಲೆ ಈ ದೇವಸ್ಥಾನ 900 ಶತಮಾನದ ಇತಿಹಾಸ ಇರೋ ದೇವಸ್ಥಾನ. ಈ ಊರಿಗೆ ಹೆಸರು ಬಂದಿದ್ದೆ ಇದ್ರ ಮೂಲನೇ ಇದೆ. ತ್ರಿಪಟ್ಟದ ಊರು ಅಂತ ಇದೆ. ತ್ರಿಪಟ್ಟ ಮೂರು ಲಿಂಗನ ಅವತ್ತು ಕೊಳಂಬ ಸಾಮಂತರು ಯುವರಾಜ್ ಪಟ್ಟ ಕಟ್ಟಿದ್ರು. ಮೂರು ಲಿಂಗ ಸ್ಥಾಪನೆ ಆಯ್ತು, ತ್ರಿ ಪಟ್ಟದ ಊರು ಅಂತ ಇದೆ. ಆಮೇಲೆ ತಿಪ್ಟೂರ್ ಆಯ್ತು. ನೀವು ಗೂಗಲ್ ಹೊಡೀರಿ, ತಿಪ್ಟೂರ್ ಅಂತಾನೆ ಬರೋದು, ತಿಪಟೂರು ಅಂತ ಬರಲ್ಲ. ಅದಕ್ಕೆ ನೀವು ತಹಸೀಲ್ದಾರ್ ಪಾಪ ನಮ್ಗೆ ಯಾವಾಗ ಹೇಳಿದ್ರು ಪರ್ಮಿಷನ್ ಅದೆಲ್ಲ ಅನುಕೂಲ ಮಾಡಿದ್ದಾರೆ, ಯಾವತ್ತೇನು ಡಿಸ್ಟರ್ಬ್ ಮಾಡಿಲ್ಲ, ಏನೂ ಆಗಿಲ್ಲ. ಅವರೊಂದು ಕೀ ಇಟ್ಕೊಂತಾರೆ, ನಾವೊಂದು ಕೀ ಇಟ್ಟು, ನಮ್ಮ ಹತ್ರ ಕೀ ಇದ್ದು ನಾವು ಪರ್ಮಿಷನ್ ಕೇಳ್ತೀವಿ, ಸರ್ ನಾವು ಯೂಸ್ ಮಾಡ್ತೀವಿ, ಕೇಳೇ ಓಪನ್ ಮಾಡ್ತಾರೆ. ಯಾವತ್ತೂ ನಮ್ಮ ಪಾಟಿ ನಾವು ಬೀಗ ತಗೊಂಡಿಲ್ಲ. ಅದಕ್ಕೆ
ಅದಲ್ಲ, ಈ ಅದು ಸರಿ ಸರ್. ಈಗ ಏನಂತಾರ ನಮ್ಗೆ ಇಷ್ಟು ದಿನ ಇದು ಬರ್ಲಿಲ್ಲ, ಏನಾಯ್ತು ಅಂದ್ರೆ ಒಳಗಡೆ ಸ್ಟ್ರಕ್ಚರ್ ಒಂದು ಬಂದಿದೆ, ಮತ್ತೆ ಈಗ ನಾನಾ ರೀತಿ ಡೆವಲಪ್ಮೆಂಟ್ ವರ್ಕ್ಗಳೆಲ್ಲ ಸ್ಟಾರ್ಟ್ ಆಗ್ತಾರೆ ಅಂತ ಹೇಳಿ ಅವಾಗ ಮನವಿ ಏನಿದೆ ಕೊಡಿ, ನಾವು ಶಾಂತಿಯುತವಾಗಿ ನಮ್ಮ ಪ್ರತಿಭಟನೆ ಮಾಡಕ್ಕೆ.
ಅಲ್ಲ, ಇಲ್ಲೊಂದು ಕೊಡ್ತೀವಿ ಸರ್, ನಾನೇನು ಬೇಡ ಅನ್ನೋದಿಲ್ಲ. ಬಟ್ ನಮ್ಗೆ ಅಲ್ಲಿವರೆಗೂ ಬಂದು ಕೊಡಕ್ಕೊಂದು ಅವಕಾಶ ಮಾಡಿ.
ಅಲ್ಲ, ನಾವಾಗ ನಾವು ಬಂದಿದ್ದೀವಿ ಇಲ್ಲಿಗೆ ಕೇಳ್ಕೊಳ್ಬೇಕಂತಾನೆ, ಎಲ್ಲ ಆಲ್ಸಿದೀವಿ. ಸುಮ್ಮನೆ ವಿನಾಕಾರಣ ಏನಂತಂದ್ರೆ ಈ ಟೈಮಲ್ಲಿ ಬೇಡ ಅಂತಾನೆ ಆಲ್ಸಿದೀವಿ.
ನಾಳೆ ಈ ಡೆಮೋಕ್ರಸಿ ಹೆಂಗೆ ನಾವು ಮುಂದಕ್ಕೆ ಹೋಗ್ಬೇಕು?
ನಮ್ಗೆ ನೀವು ಎಲ್ಲಿ ಟಿವಿ ತಲುಪಿಸ್ಬೇಕಂತ ತಲುಪಿಸ್ಬಿಟ್ಟಿದ್ದೀರ. ನಾವೇ ಬಂದಿದ್ದೀವಿ ಇಲ್ಲಿ. ಬಂದ್ಬಿಟ್ಟು ನಾವೇ ಬಂದ್ಬಿಟ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಸಿಚುವೇಶನ್ ಏನಂತ. ನಾವು ಹೇಳಿದ್ದೀರ ಶಾಂತಿಯುತವಾಗಿ ಏನಂತ ತಿಳ್ಕೊಂಡ್ಬಿಟ್ಟು
ಏನಂತೀರಪ್ಪ?
ಶಾಂತಿಯುತವಾಗಿ ನಾವು ಬಂದು ಅಲ್ಲಿ ಆಫೀಸ್ಗೆ ದರ್ಶನ ಮಾಡ್ಕೊಳ್ಬೇಕಂತ
ನಾವೇ ಬಂದಿದ್ದೀವಿ, ನಾವೇ ಬಂದಿದ್ದೀವಿ.
ಅಲ್ಲಪ್ಪ, ಅವರೆಲ್ಲ ಬಂದು ಕೇಳ್ಕಂತಾವ್ರೆ, ನೀವೇನ್ ಯೋಚನೆ ಮಾಡಿ.
ಹೋರಾಟ ಮಾಡ್ತೀವಿ,
ಎಲ್ಲ ನಾವು ಮನವಿ ಇಲ್ಲ ತಗೊಂಡ್ಬಿಟ್ಟೆ ಹೋಗ್ತೀವಿ. ಏನಂತಂದ್ರೆ ವಿನಾಕಾರಣ ಸುಮ್ಮನೆ
ನೀವೆಲ್ಲ ಏನ್ ಯೋಚನೆ ಮಾಡ್ತೀರಪ್ಪ?
ನೀವ್ ಹೆಂಗ್ ಹೇಳ್ತೀವಿ ಮತ್ತೆ ಮತ್ತೆ ಸರ್, ಮತ್ತೆ ಮತ್ತೆ ಡಿಸ್ಟರ್ಬ್ ಮಾಡೋದು ಬೇಡ.
ಅಲ್ಲ, ಡಿಸ್ಟರ್ಬ್ ಅಂತಲ್ಲ.
ದೇವ್ರ ವಿಚಾರ ಸರ್, ಸ್ಥಾಪನೆ ಆದ್ಮೇಲೆ ಸರ್, ಸ್ವಾಮಿ ಬಿಂಬ ಸ್ಥಾಪನೆ ಆದ್ಮೇಲೆ ಸರ್ ಎಲ್ಲ ಆಟಗಳು ತಗೊಂಡೋಗ್ಬಾರ್ದು
ನಾವು ಹೆಂಗೆಲ್ಲ ಮೌನವಾಗಿ ಗಾಡಿನಲ್ಲಿ ಬಂದು ನಿಮ್ಗೆ ಮನವಿ ತಲುಪಿಸ್ಬಿಡ್ತೀವಿ ಹಂಗೆ ಆಫೀಸ್ಗೆ.
ಸ್ವಾಮಿ. ದೇವಸ್ಥಾನ ನೋಡಿ ಸರ್,
ನೀವು ಬನ್ನಿ, ಒಳಗಡೆ ಹೋಗಿಲ್ಲ, ಬನ್ನಿ ಹೋಗೋಣ.
ಯಾವುದೇ ಕಾರಣಕ್ಕೂ ದೇವಸ್ಥಾನದ ಜಾಗ ನಾವು ಉಳಿಸ್ಕೋಬೇಕು.
ನೀವೇನ್ ಹೇಳ್ತೀರ ಮಾತಾಡೋಣ, ನೀವೇ ಡಿಸೈಡ್ ಮಾಡಿ, ನೀವೇ ಮಾತಾಡಿ.
ಅದಕ್ಕಾಗಿ ನಾವು ರಕ್ತ ಕೊಡೋದಕ್ಕೂ ಸಿದ್ಧ ಇದ್ದೀವಿ. ಅದಕ್ಕಾಗಿ ರಕ್ತ ಕೊಡೋದಕ್ಕೂ ಎಲ್ಲ ಜಾತಿ ವರ್ಣದವರು ಒಂದು ವರ್ಷ ನಾವು ದೇವ್ರನ್ನ ಹತ್ರಕ್ಕೆ ಹೋಗಿ ಪೂಜೆ ಮಾಡೋ ಅವಕಾಶ ಸಿಕ್ಕಿರೋ ಜಾಗ.
ನೀವ್ ಹೆಂಗ್ ಹೇಳ್ತೀರ ಹಂಗೆ ಎಲ್ರಿಗೂ ಕೇಳ್ತಾರೆ ಸರ್. ಆಯ್ತು,
ಇನ್ನೆಲ್ಲೂ ನಾವೆಲ್ಲೂ ಒಳಗಡೆ ಹೋಗಕ್ಕಾಗಲ್ಲ. ನಮ್ ದೇವ್ರು ಅಲ್ಲ ನಿಜವಾಗ್ಲು.
ಅಲ್ಲ, ಒಳಗಡೆ ಏನಕ್ಕೆ ಯಾವ್ದು ಯಾರು ತಡೆಯೋದು
ಯಾಕಂದ್ರೆ ಎಲ್ಲಾರು
ಅಯ್ಯಪ್ಪ ಸ್ವಾಮಿ ಅಲ್ಲಿಗೆ ಹೋಗಿ ಒಳಗೆ ಹೋಗಕ್ಕಾಗಲ್ಲ, ಇಲ್ಲಾದ್ರೂ ನಮ್ಗೆ ಆ ತರ ಮಾಡ್ಕೊಂಡಿದೀವಿ ಅಂತ.
ಅಲ್ಲಿ ಏನ್ ಓಪನ್ ಆಗುತ್ತೋ ಶಬರಿಮಲೆ ಓಪನ್ ಆಗೋದು ಇಲ್ಲಿ.
ಎಲ್ಲಾರು ಒಂದ್ ತಿಂಗಳು ಪೂಜೆ ಮಾಡುವಂತ
ಶಬರಿಮಲೆ ಏನ್ ಓಪನ್ ಆಗುತ್ತೋ ಅವತ್ತಿನ ಡೇಟಲ್ಲೇ ಸರ್ ಹೊರಗಡೆ ಪೂಜೆ ಸರ್.
ಹೊಸದಾಗಿ ಏನು ಮಾಡ್ತಿಲ್ಲ ಸರ್ ಇದನ್ನ, ಈಗೇನು ಮಾಡ್ತಿಲ್ಲ. ಸುಮಾರು ವರ್ಷಗಳಿಂದ ಇದೇ ಇರೋ ಜಾಗದಲ್ಲೇ ದೇವಸ್ಥಾನ ಇತ್ತು.
ಓಕೆ, ಹೇಳಿದ್ನಲ್ಲಪ್ಪ, ಇತಿಹಾಸ ಹೇಳಿದೀನಿ,
ಈಗ ಅದನ್ನೇ ಇಲ್ಲಿ ಮಾಡಿದಾರೆ ಅಷ್ಟೇ, ಹೊಸದಾಗಿ ಏನು ಆಗಿಲ್ಲ.
ಇತಿಹಾಸ ಹೇಳಿದೀನಿ.
ಕಟ್ಟಿರೋದು ಶೆಲ್ಟರ್ಗೋಸ್ಕರ, ಗಾಳಿ ಮಳೆ ಇದ್ಬೇಡ್ದು ಅಂದ್ಬಿಟ್ಟು ಕಟ್ಟಿರೋದು ಅಷ್ಟೇ, ಬೇರೆ ಏನಿಲ್ಲ.
ಹಂಗಾಗಿ ವಿಶಾಲತೆ ಜಾಗ ಇರೋದ್ರಿಂದ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಉಪಯೋಗಿಸ್ಕೊಳ್ಳಿ.
ಗಾಳಿ ಮಳೆ ವಿಗ್ರಹನ ಕಬ್ಬಣದಲ್ಲಿ ಇಡಬಾರ್ದು, ಶಾಸ್ತ್ರೋಕ್ತವಾಗಿ ಒಂದು ಗೋಡೆ ತರ ಇರ್ಬೇಕು.
ಬೇರೆ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನಿಲ್ಲ ಇಲ್ಲಿ.
ಮುಂಚೆನೆ ಗೋಡೆ ಮಧ್ಯದಲ್ಲಿ
ಹೋಗ ಹೋಗಂತ ಹೇಳಿಲ್ಲ,
ಮಣ್ಣಿನ
ದೇವಸ್ಥಾನದ ಜಾಗ
ಹೋಗು
ಗೋಡೆ ಇತ್ತು,
ದೇವಸ್ಥಾನಕ್ಕೆ ಉಪಯೋಗ ಕೊಡಿ, ತೊಂದರೆ ಕೊಡ್ಬೇಡಿ.
ಹೋಗ. ಯಾವುದೇ ಸಮಸ್ಯೆಗಳು ಉಂಟಾಗಬಾರ್ದು, ಮತ್ತೆ ಜನರ ಕಷ್ಟಕ್ಕೆ ನಾವು ಸ್ಪಂದಿಸ್ಬೇಕು ಅಂತ ನಾವು ಕರೆಯೋದಕ್ಕೆ ಮೊದಲೇನೆ ಅವರೇ ಇಲ್ಲಿಗೆ ಬಂದು ನಮ್ಗೆ ಸ್ಪಂದನೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಅವರಿಬ್ಬರಿಗೂ ನಾನು ಮತ್ತೆ ನಮ್ಮ ಇನ್ಸ್ಪೆಕ್ಟರ್ಗೆ ಧನ್ಯವಾದ ಹೇಳ್ತಾ, ಈ ಒಂದು ಹೋರಾಟ ಆ ಜಾಗ ಅಲ್ಲಿಗೆ ಅಯ್ಯಪ್ಪ ಸ್ವಾಮಿಗೆ ಅಂತೇಳಿ ಅಲಾಟ್ ಆಗೋವರೆಗೂ ನಾವು ನಿಲ್ಸೋದು ಬೇಡ, ಅದು ಮುಂದಿನ ವಿಚಾರ. ಈಗ ಏನ್ ಇವತ್ತಿನ ಪ್ರತಿಭಟನೆ ಅಂತ ಒಂದು ಮೆರವಣಿಗೆಯಲ್ಲಿ ಹೋಗಿ ಈ ಜಾಗ ನಮ್ಗೆ ಉಳಿಸ್ಲೇಬೇಕು, ಅಲಾಟ್ ಮಾಡ್ಬೇಕು ಅಂತ ಏನ್ ಕೇಳ್ಕೊಂಡಿತ್ತು, ಹೋಗೋಣ ಅಂತ ತೀರ್ಮಾನ ಮಾಡಿದ್ರು. ಅದ್ರ ಬಗ್ಗೆ ಅವರೇ ಇಲ್ಲಿ ಬಂದಿರೋದ್ರಿಂದ ನಾವು ಅವ್ರಿಗೆ ಅಸಹಕಾರ ಕೊಡ್ಬೇಕು ಅನ್ನೋದು ನಮ್ದು ಯಾವ್ದು ಉದ್ದೇಶ ಇಲ್ಲ ನಮ್ಗೆ. ಆ ಹಿನ್ನೆಲೆಯಲ್ಲಿ ಅವ್ರಿಗೆ ನಾವು ಮನವಿಯನ್ನ ಇಲ್ಲೇ ಕೊಡೋಣ, ಆಯ್ತು, ತೊಂದರೆ ಇಲ್ಲ. ಒಂದ್ ನಿಮಿಷ, ಆ ಮನವಿಯಲ್ಲಿ ಏನೇನು ವಿಚಾರ ಇದೆ ಅಂತ ಒಂದ್ 2 ನಿಮಿಷ ನಾನು ಓದಿ ಅವ್ರಿಗೂ ತಮ್ಗೆಲ್ಲರಿಗೂ ಮನವರಿಕೆ ಮಾಡಿ ಆಮೇಲೆ ಅವ್ರಿಗೆ ಸಲ್ಲಿಸೋಣ ಅಂತ ನನ್ನ ಯೋಚನೆ. ಅದಕ್ಕೆ ನಾನು ಮಾನ್ಯ ನಮ್ಮ ಉಪ ವಿಭಾಗಾಧಿಕಾರಿಗಳಾದ ಸಪ್ತಶ್ರೀ ಮೇಡಮ್ ಅವರೇ ಮತ್ತು ತಹಶೀಲ್ದಾರರಾದಂತ ಪವನ್ ಕುಮಾರ್ ಅವರೇ, 2 ನಿಮಿಷ ತಾವು ಕೂತ್ಕೊಂಡು ನಮ್ಮದ ವಿಚಾರವನ್ನು ಆಲಿಸ್ಬೇಕು. ನಮ್ಮ ಇನ್ಸ್ಪೆಕ್ಟರ್ ಪಾಪ ಟೆನ್ಷನ್ ಆಗ್ಬಿಟ್ಟಿದೆ, ಅವರು ಕೂತ್ಕೊಳ್ಳಕ್ಕೆ ಕೂತ್ಕೊಳ್ಳ ಮರೆ. ಒಳ್ಳೆಯವರು ಪಾಪ, ಅವ್ರು ನಮ್ ಕಾಳಜಿನೇ ಇದ್ದಾರೆ, ಅವ್ರೇನ್ ಎರಡು ಮಾತು ಆ ಕಡೆ ಕೂತ್ಕೊಂಡು ಪರವಾಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮುಖ್ಯ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಮುಜರಾಯಿ ಇಲಾಖೆಯ ಮಂತ್ರಿಗಳಾದಂತಹ ರಾಮಲಿಂಗಾರೆಡ್ಡಿ ಅವರಿಗೆ, ಮುಜರಾಯಿ ಕಮಿಷನರ್ ಬಸವರಾಜೇಂದ್ರ ಅವರಿಗೆ, ತುಮಕೂರು ಜಿಲ್ಲಾಧಿಕಾರಿಗಳಿಗೆ, ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿಗೆ, ಇಷ್ಟು ಜನಕ್ಕೂ ನಾವು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಈ ಮನವಿಯ ವಿಷಯ ಇದರಲ್ಲಿ 60 ವರ್ಷಗಳಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡುತ್ತಿರುವ ಜಾಗವನ್ನು ತೆರವುಗೊಳಿಸದೆ ಆ 4 ಗುಂಟೆ ಜಮೀನನ್ನು ಮಂಜೂರು ಮಾಡಿಕೊಡುವ ಬಗ್ಗೆ ಅಂತ ವಿಚಾರ. ಸ್ವಾಮಿ, ನಾವು ಅಯ್ಯಪ್ಪ ಸ್ವಾಮಿ ಭಕ್ತರು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ತಿಪಟೂರು ನಗರದಲ್ಲಿರುವ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಸರ್ವೆ ನಂಬರ್ 394ರಲ್ಲಿ ಇರುವ 3 ಎಕರೆ 27 ಗುಂಟೆ ಜಮೀನಿನ ಬಾಬ್ತಿನಲ್ಲಿ ಸುಮಾರು 4 ಗುಂಟೆ ಜಮೀನಲ್ಲಿ ಸುಮಾರು 60 ವರ್ಷದಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆ, ಪೂಜೆ ಮತ್ತು ಮಂಡಲ ವ್ರತಗಳನ್ನು ಮಾಡಿಕೊಂಡು ಬರುತ್ತಿರುವುದು ಸರಿಯಷ್ಟೇ. ಈ ಜಾಗವು ಮುಜರಾಯಿ ಇಲಾಖೆಗೆ ಸೇರಿರುವುದು ಸರಿಯಷ್ಟೇ. ಈ ಹಿಂದಿನಿಂದಲೂ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ ಪ್ರತಿ ವರ್ಷದ ನವೀಕರಣ ಮಾಡುವುದು, ಅಂದ್ರೆ ದೇವಸ್ಥಾನದ ಸುಣ್ಣ ಬಣ್ಣ ರಿಪೇರಿ ಮತ್ತು ವಿದ್ಯುತ್ ಬಿಲ್ ಪಾವತಿಸುವುದು, ಈ ಸ್ಥಳವನ್ನು ಸ್ವಚ್ಛವಾಗಿಟ್ಟುಕೊಂಡು ಬರುತ್ತಿರುವುದು ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯವರೆಂದು ಗೊತ್ತಿರುವ ವಿಷಯ. ಕಳೆದ 7 ವರ್ಷಗಳ ಹಿಂದೆ ಹಾಲಿ ಶಾಸಕರಾದ ಕೆ ಷಡಕ್ಷರಿ ತಾವು ಎರಡನೇ ಬಾರಿ ಶಾಸಕರಾದ ಸಂದರ್ಭದಲ್ಲಿ ದೇವಸ್ಥಾನದ ಪುನರ್ ಜೀರ್ಣೋದ್ಧಾರಗೊಳಿಸುವ ಕೆಲಸ ಮಾಡಿದರು. ಆ ಸಮಯದಲ್ಲಿ ಇಲ್ಲಿದ್ದ ಹಳೆ ಕಟ್ಟಡವನ್ನೆಲ್ಲ ಕೆಡವಿ ಕೆಲಸ ಮಾಡುವಾಗ ಅಲ್ಲಿದ್ದ ಶ್ರೀ ಅಯ್ಯಪ್ಪ ಸ್ವಾಮಿ ಪ್ರತಿಷ್ಠಾಪನೆಯನ್ನು ಅದಕ್ಕೆ ಹೊಂದಿಕೊಂಡಿದ್ದ ಜಾಗದಲ್ಲಿ ಅಯ್ಯಪ್ಪ ಸ್ವಾಮಿಯ ಪೂಜಾ ಕಾರ್ಯಗಳನ್ನು, ಅಂದ್ರೆ ಹೊಂದಿಕೊಂಡಿದ್ದ ಅಂದ್ರೆ ಪಕ್ಕದ ಹೊಂದಿಕೊಂಡಿದ್ದ ಜಾಗದಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಗಳನ್ನು ಮುಂದುವರಿಸಿಕೊಂಡು ಹೋಗಲು ಕ್ರಮ ಕೈಗೊಂಡಿದ್ದರು. ಆ ಸಂದರ್ಭದಲ್ಲಿ 17 × 19 ಸೈಜಿನ ಜಾಗದಲ್ಲಿ ಗರ್ಭಗುಡಿಯನ್ನು ಶಾಶ್ವತ ಆಧಾರದಲ್ಲಿ ಅವತ್ತಿಗೆ ಕಟ್ಟಿದ್ರು. ಅದರ ಸುತ್ತಲೂ ಸುಮಾರು 100 × 60 ಸೈಜಿನ ತಗಡಿನ ಶೆಡ್ ಅನ್ನು ನಿರ್ಮಿಸಲಾಗಿತ್ತು. ಅದರಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಪೂಜೆ ಮತ್ತು ವ್ರತಗಳನ್ನು ಇಲ್ಲಿಯವರೆಗೂ ನಡೆಸಿಕೊಂಡು ಬರಲಾಗಿದೆ. ಪ್ರತಿ ವರ್ಷವೂ ಈ ಹಿಂದಿನಿಂದಲೂ ಸುಮಾರು 1000ಕ್ಕೂ ಹೆಚ್ಚು ಅಯ್ಯಪ್ಪ ಭಕ್ತರು ಮಾಲೆ ಧರಿಸಿ ಅಲ್ಲಿಯೇ ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದರು. ತಾಲೂಕಿನ ಎಲ್ಲಾ ಮೂಲೆಯಿಂದಲೂ ಮತ್ತು ಪಕ್ಕದ ತಾಲೂಕಿನಿಂದಲೂ ಶ್ರೀ ಅಯ್ಯಪ್ಪ ಭಕ್ತರು ಬರುತ್ತಿರುವುದು ಇಲ್ಲಿಯ ವಾಡಿಕೆಯಾಗಿರುತ್ತದೆ. ಶ್ರೀ ಅಯ್ಯಪ್ಪ ಸ್ವಾಮಿಯ ಕಾರ್ಯಗಳ ಉಸ್ತುವಾರಿಯನ್ನು ಸುಮಾರು 15 ವರ್ಷಗಳಿಂದ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ರಿಜಿಸ್ಟರ್ಡ್ ಆಗಿರ್ತಕ್ಕಂಥ ಟ್ರಸ್ಟ್ ನ ಸಂಸ್ಥೆಯ ಮೂಲಕ ನಡೆಸಿಕೊಂಡು ಬಂದಿರುತ್ತೇವೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಭಕ್ತರ ಸ್ವಂತ ಹಣದ ಖರ್ಚನ್ನು ವಹಿಸಿಕೊಂಡು ಬಂದಿರುತ್ತಾರೆ ಮತ್ತು ತಿಪಟೂರಿನ ಮರ್ಚೆಂಟ್ಸ್ ಕೋಆಪರೇಟಿವ್ ಬ್ಯಾಂಕ್ ನಲ್ಲಿ ಸುಮಾರು ವರ್ಷಗಳಿಂದ ವ್ಯವಹರಿಸಿಕೊಂಡು ಬಂದಿರ್ತಾರೆ. ಈ ದೇವಸ್ಥಾನದ ವಿಚಾರದಲ್ಲಿ ಆನ್ ರೆಕಾರ್ಡ್ ಎಲ್ಲ ಇರುತ್ತೆ.
ನಮ್ಮ ಎಲ್ಲಾ ದಾಖಲೆಯಲ್ಲೂ ಅಂದರೆ ಟ್ರಸ್ಟ್ ರಿಜಿಸ್ಟ್ರೇಷನ್ ಮತ್ತು ಬ್ಯಾಂಕ್ ಖಾತೆಯಲ್ಲಿ ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ನ ವಿಳಾಸ ಇರುತ್ತೆ. ಇದೇ ಅಡ್ರೆಸ್ ಅಲ್ಲಿರೋದಲ್ಲೆಲ್ಲ. ಈ ಎಲ್ಲಾ ಹಿನ್ನೆಲೆ ಇರುವ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಜಾಗದಲ್ಲಿ ಹಾಲಿ ಶಾಸಕರಾದ ಷಡಕ್ಷರಿಯವರು ಮತ್ತು ಸರ್ಕಾರದ ಕೆಲವು ಅಧಿಕಾರಿಗಳು ಸಮುದಾಯ ಭವನವನ್ನು ಮಾಡುವ ಪ್ರಯತ್ನಕ್ಕೆ ಹೊರಟಿದ್ದಾರೆ ಎಂದು ತಿಳಿದು ಬಂದಿದ್ದು, ಕೆಲವು ಇಂಜಿನಿಯರ್ಸ್ ಮತ್ತು ಸರ್ವೇಯರ್ಗಳು ಇಲ್ಲಿಗೆ ಬಂದು ಕೆಲವು ಚಟುವಟಿಕೆಗಳನ್ನು ಮಾಡಿದ್ದು ಈ ವಿಚಾರವನ್ನು ತಿಳಿಸಿರುತ್ತಾರೆ. ಈ ಕಾರಣದಿಂದ ಈ ದೇವಸ್ಥಾನ ಭಕ್ತರೆಲ್ಲರೂ ದಿಗ್ಭ್ರಾಂತರಾಗಿ ಸಭೆಯನ್ನು ಮಾಡಿ ಮಾನ್ಯ ಶಾಸಕರನ್ನು ಭೇಟಿ ಮಾಡಿರುತ್ತಾರೆ. ಆದರೆ ಶಾಸಕರು ಭಕ್ತರ ಭಾವನೆಗಳಿಗೆ ಸ್ಪಂದಿಸದೆ ಬೇರೆ ಜಾಗವನ್ನು ನೋಡಿಕೊಳ್ಳಿ ಎಂದು ತಿಳಿಸಿರುವುದು ಸಹ ಭಕ್ತರ ಆತಂಕಕ್ಕೆ ಕಾರಣವಾಗಿದೆ. ಶ್ರೀ ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನ ಸುತ್ತ ಸುಮಾರು 3 ಎಕರೆ 27 ಗುಂಟೆ ಖಾಲಿ ಜಾಗವಿದ್ದು, ಅದರಲ್ಲಿ ಕೇವಲ 4 ಗುಂಟೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವಿದ್ದು, ಅದನ್ನು ತೆರವುಗೊಳಿಸಿ ಸಮುದಾಯ ಭವನ ಕಟ್ಟುವಂತ ಅನಿವಾರ್ಯತೆ ಏನು ಇರುವುದಿಲ್ಲ. ಉಳಿಕೆ 3 ಎಕರೆ 23 ಗುಂಟೆ ಅವರು ಎಲ್ಲಿ ಬೇಕಾದರೂ ಆ ಸಮುದಾಯ ಭವನ ಕಟ್ಟುವ ಅವಕಾಶವಿರುತ್ತದೆ. ಆದ್ದರಿಂದ ಶಾಸಕರು ಮತ್ತು ಸರ್ಕಾರದ ವಿವೇಚನೆ ಇಲ್ಲದ ಈ ತೀರ್ಮಾನವನ್ನು ನಾವು ಬಲವಾಗಿ ಖಂಡಿಸುತ್ತೇವೆ. ಈ ಸಂಗತಿಯು ತಾಲೂಕಿನಾದ್ಯಂತ ಸೂಕ್ಷ್ಮ ವಿಚಾರವಾಗಿದ್ದು ಜನರ ಮನಸ್ಸಿಗೆ ತುಂಬಾ ಘಾಸಿ ಉಂಟು ಮಾಡಿರುತ್ತದೆ. ಈ ತೀರ್ಮಾನವನ್ನು ಕೈಬಿಟ್ಟು ಪಕ್ಕದಲ್ಲಿ ಉಳಿದ ಜಾಗದಲ್ಲಿ ಸಮುದಾಯವನ್ನು ಕಟ್ಟಿಕೊಟ್ಟು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಧಕ್ಕೆ ತರದಂತೆ ಕ್ರಮ ಕೈಗೊಳ್ಳಬೇಕೆಂದು ಆಶಿಸುತ್ತೇವೆ. ಈ ವಿಚಾರವು ಜನರ ಧಾರ್ಮಿಕ ಭಾವನೆಗಳಿಗೆ ತುಂಬಾ ಹತ್ತಿರದ ವಿಚಾರವಾಗಿದ್ದು, ಮುಂದೆ ಆಗುವ ಯಾವುದೇ ಅನಾಹುತಗಳಿಗೆ ಸರ್ಕಾರವೇ ಜವಾಬ್ದಾರಿಯನ್ನು ವಹಿಸಿಕೊಳ್ಳಬೇಕಾಗುತ್ತದೆ. ಆದ್ದರಿಂದ ತಾವುಗಳು ಶ್ರೀ ಅಯ್ಯಪ್ಪ ಸ್ವಾಮಿ ಜಾಗವನ್ನು ತೆರವುಗೊಳಿಸದಂತೆ ಕ್ರಮ ಕೈಗೊಂಡು 4 ಗುಂಟೆ ಜಾಗವನ್ನು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ಗೆ ಕೊಡಿಸಿಕೊಡಬೇಕೆಂದು ಮತ್ತು ಆ ದೇವಸ್ಥಾನದ ಉಸ್ತುವಾರಿಯನ್ನು ಮುಜರಾಯಿ ಇಲಾಖೆಗೆ ವಹಿಸಿಕೊಂಡು ಹೋಗಲು ನಮ್ಮ ಅಭ್ಯಂತರ ಇರುವುದನ್ನು ಈ ಮೂಲಕ ಅರಿಕೆ ಮಾಡಿಕೊಳ್ಳುತ್ತೇವೆ. ತಮ್ಮ ವಿಶ್ವಾಸಿಗಳು ಮತ್ತು ನೊಂದ ಅಯ್ಯಪ್ಪ ಸ್ವಾಮಿ ಭಕ್ತರು.
ಸ್ವಾಮಿಯೇ
ಎಲ್ಲ ಸರಿಯಾಗೈತಲ್ಲಪ್ಪ?
ಸ್ವಾಮಿಯೇ.
ಈ ಮನೆ ಇನ್ನೇನೋ ಸೇರ್ಸೈತಾ? ಏನಾರ ಐತೇನಪ್ಪ ಸೇರ್ಸೋದು?
ಇಲ್ಲ ಸರ್, ಎಲ್ಲ ಸರಿ.
ಮೌಖಿಕವಾಗೂ ವಿವರಿಸ್ಕೊಟ್ಟಿದೀವಿ, ಸ್ಥಳ ಪರಿಶೀಲನೆ ತಾವು ಮಾಡಿದ್ದೀರಾ ಮತ್ತು ಈಗ ದಾಖಲೆ ಮೂಲಕನೂ ನಿಮ್ಗೆ ಮನವಿಯನ್ನ ಕೊಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಇದರ ತಂಟೆಗೆ ಬರದಂಗೆ ಈ ಜಾಗವನ್ನು ಮುಂದೆ ನೋಡೋಣ, ಎಲ್ಲಿವರೆಗೂ ಹೋರಾಟ ಆಗುತ್ತೋ ನಾವು ಅಯ್ಯಪ್ಪ ಸ್ವಾಮಿ ಅಲಾಟ್ಮೆಂಟ್, ಅದು ನಮ್ಮ ಹೋರಾಟ. ತಾವುಗಳು ಇದನ್ನ ಡಿಸ್ಟರ್ಬ್ ಮಾಡ್ದಂಗೆ ನೋಡ್ಕೊಳ್ಳೋಕೆ ಒಂದು ಕ್ರಮ ತಗೋಬೇಕು ಅಂತ ನಾನು ತಮ್ಮಲ್ಲಿ ಎಲ್ಲರ ಮೂಲಕ ಮನವಿ ಮಾಡ್ತಾ ಈ ಮನವಿ ಪತ್ರವನ್ನ ಬರಬೇಕು.
ಗುರುಸ್ವಾಮಿಗಳನ್ನು.
ಹರೀಶ್.
ಗುರುಸ್ವಾಮಿಗಳು.
ಕಾಣಿಸ್ತದೆ ಕಾಣಿಸ್ತದೆ ಕಾಣಿಸ್ತದೆ.
ಆಯ್ತಾ? ಮೈಕ್ ಕೊಡಿ.
ಧನ್ಯವಾದಗಳನ್ನ ಹೇಳ್ತೇನೆ. ನಾವು ಇಲ್ಲಿ ಬಂದಾಗ ತಾವು ಒಪ್ಪಿ ಮೆಮೊರ್ಯಾಂಡಮ್ ನಮ್ಗೆ ಇಲ್ಲೇ ಕೊಟ್ಟು, ನಿಮ್ದು ಏನು ಮೆಮೊರ್ಯಾಂಡಮ್ ಅಲ್ಲಿ ಏನೇನು ವಿವರಣೆ ಕೊಟ್ಟಿದ್ದೀರಿ ಅದನ್ನ ನಾವು ಪರಿಶೀಲನೆ ಮಾಡ್ತೀವಿ. ಮತ್ತೆ ಯಾರಿಗೆ ಇದನ್ನ ನಮ್ಮ ಮೇಲಿನ ಅಧಿಕಾರಿಗಳಿಗೆ ತಲುಪಿಸುವಂಥದ್ದು ಅತಿ ಶೀಘ್ರದಲ್ಲಿ ಮಾಡ್ತೀವಿ. ಕಾನೂನು ವ್ಯಾಪ್ತಿಯಲ್ಲಿ ಏನಿದೆ ಅದರಂತೆ ನಾವು ಕ್ರಮ ತಗೋತೀವಿ. ಇಲ್ಲಿಗೆ ನಮ್ಗೆ ನಮ್ ಏನು ನೀವು ಪ್ರೊಸೆಷನ್ ಬರ್ತೀರಿ ಅಂದ್ರಿ, ಅವಾಗ ನಾವೇ ಇಲ್ಲಿ ಬಂದು ವಾಸ್ತವಾಂಶ ತಿಳಿದು ನಾವಿಲ್ಲೇ ರಿಸೀವ್ ಮಾಡೋದಕ್ಕೆ ತಾವೆಲ್ಲ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಸೊ ತಮ್ಮ ಅಹವಾಲುಗಳನ್ನ ಕೊಟ್ಟಿದ್ದೀರಾ, ನಾವು ಸ್ವೀಕರಿಸಿದ್ದೀವಿ. ಸೊ ಇದಕ್ಕೋಸ್ಕರ ಇದ್ರ ಬಗ್ಗೆ ಏನು ಹಿನ್ನೆಲೆಯನ್ನು ಸ್ವಲ್ಪ ತಿಳ್ಕೊಂಡಿದೀವಿ ಇಲ್ಲಿ. ಸೊ ಇದೇ ರೀತಿ ನಮ್ಮ ಹಂತದಲ್ಲೂ ಕೂಡ ಇದ್ರ ಬಗ್ಗೆ ಹಿನ್ನೆಲೆನೆಲ್ಲ ನೋಡ್ಕೊಂಡ್ಬಿಟ್ಟು ಏನ್ ಮುಂದೆ ಏನ್ ಮಾಡ್ಬೇಕಂತ ಅಂದ್ಬಿಟ್ಟು ತಮ್ಗೆಲ್ಲ ಮಾಹಿತಿ ಕೊಡ್ತೀವಿ. ಸೊ ಅದು ಅಲ್ಲಿವರೆಗೂ ಎಲ್ಲರೂ ಶಾಂತಿ ಸೌಹಾರ್ದದಿಂದನೇ ಹೇಗೆ ನೀವೇ ನಡ್ಕೊಂಡ್ ಬಂದಿದ್ರಿ, ಇದೇ ರೀತಿ ಮುಂದೆ ಇರ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಮಾತಾಡಿ.
ಕನ್ನಡಕ್ಕೆ.
ನಾನು ಮತ್ತೆ ಮತ್ತೆ ತಮ್ಮಲ್ಲಿ ಮನವಿ ಏನಂದ್ರೆ, ಈಗ ಏನಿರೋ ಸ್ಟ್ರಕ್ಚರ್ ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಮಾಡೋ ಪ್ರಯತ್ನ ಯಾವತ್ತೂ ಆಗೋದ್ ಬೇಡ ಮೇಡಮ್. ಆ ಕೆಲಸವನ್ನ ಯಾರ್ದಾದ್ರೂ ಪ್ರಚೋದನೆಯಲ್ಲಿ ಇಲ್ಲಾದ್ರೆ ಅದರ ಪರಿಣಾಮನ ಸರ್ಕಾರ ಹೊರಬೇಕಾಗುತ್ತೆ. ಆ ಕೆಲಸಕ್ಕೆ ಯಾರು ಕೈ ಹಾಕದಂಗೆ ಮುಂದೆ ಹೋರಾಟದಲ್ಲಿ ಅಂತಿಮವಾಗಿ ಏನಾಗುತ್ತೆ ಅದಾಗ್ಲಿ, ಅದನ್ನ ಆಮೇಲೆ ನೋಡೋಣ. ಆ ಪ್ರಶ್ನೆಯಲ್ಲಿ ತೀರ್ಮಾನ ಆಗ್ಲಿ. ಮಧ್ಯದಲ್ಲಿ ಏನಾದ್ರೂ ಅದಕ್ಕೆ ಡಿಸ್ಟರ್ಬ್ ಆಗ್ದಂಗೆ ಪ್ರೊಟೆಕ್ಷನ್ ಅನ್ನ ಕೊಟ್ಕೊಂಡದಕ್ಕೆ ನೋಡ್ಕೊಳೋ ಜವಾಬ್ದಾರಿ ತಾವು ನೋಡ್ಬೇಕಂತ ನನ್ನ ಮನವಿ ಒಂದು. ಮತ್ತೆ ತಾವು ನಮ್ಮ ಜನರ ಭಕ್ತರ ಭಾವನೆಗಳಿಗೆ ಸ್ಪಂದಿಸಿರೋದಕ್ಕೆ ಸ್ವತಃ ತಾವೇ ಬಂದು ನಾವು ನಡೆಯೋದನ್ನ ತಡೆದ್ರಿನ್ನೋದು ಒಂದ್ ಕಡೆ ಆದ್ರೆ, ಇದು ನಾವು ಜಾಗೃತಿಗೊಳಿಸ್ಬೇಕಾಗಿದೆ. ನಾವು ಜಾಗೃತಿಗೊಳಿಸೋದು ಬೇರೆ ದಾರಿ ಇದೆ, ಮೆರವಣಿಗೆ ಒಂದೇ ದಾರಿ ಅಲ್ಲ, ನಾವು ಅದನ್ನ ಮಾಡ್ತಾ ಹೋಗ್ತೀವಿ. ಹಾಗಾಗಿ ತಾವು ಇವತ್ತು ಬಂದಿದ್ದಕ್ಕೆ ನಿಮ್ಮನ್ನು ಗೌರವಿಸಲೇಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ನಮ್ಮ ಎಲ್ಲ ಭಕ್ತರು ಬಂದಿದ್ದಕ್ಕೆ ನಾವೆಲ್ಲ ಇಲ್ಲೇ ಮುಗಿಸ್ತಾ ಇದ್ದೀವಿ. ತಾವು ಬಂದು ನಮ್ಮ ಈ ಒಂದು ಮನವಿ ಸ್ವೀಕರಿಸಿದ್ದಕ್ಕೆ ಈ ಒಂದು ಪುಷ್ಪಮಾಲಿಕೆಯನ್ನ ನಮ್ಮ ಅಯ್ಯಪ್ಪ ಸೇವೆಗಳ ಕೊಟ್ಟು ಮೇಡಮ್
ಶರಣಮಯ್ಯಪ್ಪ.
ಆಗ ನೀನ್ ಯಾಕೋ ನಮ್ಮ ಇನ್ಸ್ಪೆಕ್ಟರ್ ಬೆಳಗ್ಗೆಯಿಂದ ನೆನ್ನೆಯಿಂದನೂ ಟೆನ್ಷನ್ ಅಲ್ಲಿ ಇದ್ರು. ಬೆಳಗ್ಗೆ ನನ್ಗೆ ಬಿಡ್ಲಿಲ್ಲ ಮೇಡಮ್, ಅವರಿಂದ ಲೇಟ್ ಆಗಿದ್ದ ನಾನು ಇಲ್ಲಿ ಬರೋದಕ್ಕೆ. ನಂದೇನಿಲ್ಲ, ನಿಮ್ಮನ್ ತೊಂದರೆ ಮಾಡೋ ಉದ್ದೇಶ ಇಲ್ಲ. ಇದಕ್ಕೆ ಏನ್ ಕಾರಣ ಅನ್ನೋದು ನಮಗ್ ಗೊತ್ತಿದೆ. ಆದ್ರೆ ನೀವುಗಳು ಅವ್ರನ್ನ ಗೈಡ್ ಮಾಡ್ಬೇಕಾಗುತ್ತೆ. ಈ ತರ ಇರೋದ್ರಿಂದ ನಾವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಕಷ್ಟ ಆಗುತ್ತೆ, ನೀವು ಈ ತರ ಮಾಡಿ ಅಂತ ನೀವು ಅವ್ರಿಗೆ ಹೇಳಿ ನಮ್ಗೆ ಆ ಜಾಗನ ಬಿಡದಂಗ್ ಮಾಡಿ.
ಏ ಏ, ಏ, ಹೇಳ್ಬಿಟ್ಟು ಹಾಕಿ, ಹೇಳ್ಬಿಟ್ಟು ಹಾಕಿ, ಏಯ್
ನಾವು ಬೇರೆ ಯಾವ್ದು ಹೋರಾಟಗಳು ಮಾಡ್ತಾ ಇದ್ದೀವಿ,
ಸ್ವಾಮಿಯೇ
ಹೇಳ್ಬಿಟ್ಟು ಹಾಕಿ.
ಬೇರೆ ಹೋರಾಟಗಳಲ್ಲಿ ನಾವು ಅದನ್ನ ಮಾಡ್ತಿದ್ವಿ, ನಿಮ್ಗೆ ತೊಂದರೆ ಆಗ್ದಂಗೆ. ನಮ್ಮ ಈ ಸಹಕಾರಕ್ಕೆ ವಂದಿಸಿ ನನ್ನ ಎರಡು ಮೂರು ಕೂತೀನಿ. ಬೋಲೋ ಭಾರತ್ ಮಾತಾ ಕಿ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ಗೆ ಜಾಗ ಬೇಕು, ಅಯ್ಯಪ್ಪ ಸ್ವಾಮಿ ಜಾಗ. ಸೈನ್ ಹಾಕಿದ್ರೇನಪ್ಪ? ಇದು ನಾವು ಫಾರ್ವರ್ಡ್ ಮಾಡ್ಬೇಕಲ್ಲ.
ದಯವಿಟ್ಟು ಎಲ್ಲರೂ ಇಲ್ಲೇ ಯಾರು
ಯಾರು ದಯಮಾಡಿ ಎಲ್ಲ ಮಕ್ಕಳು ಯಾರು ದಯಮಾಡಿ ಒಂದು 10 ನಿಮಿಷ ಈಗ ಎಲ್ಲರೂ ಅಲ್ಲೇ ಸ್ವಲ್ಪ ಸೆಟ್ ಮಾಡಿ.